D boss Darshan ಅವರ Devil First look ಈಗ ರಿಲೀಸ್ ಆಗಿದೆ. ನೋಡೋಕ್ಕಂತೂ ಸಖತ್ತಾಗಿದೆ. ಹೌದು, ಡಿ ಬಾಸ್ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಅವರ ಪೇಜಲ್ಲಿ ಅವರ ಡೆವಿಲ್ ಚಿತ್ರದ ಒಂದು ಪೋಸ್ಟರನ್ನು ರಿಲೀಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಡಿ ಬಾಸ್ ಅವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮೂವಿ ಅಂತಲೇ ಹೇಳ್ಬೋದು. ಅನೇಕ ವಿದ್ಯಮಾನಗಳು ಏನೇ ನಡೆದಿರ್ಬೋದು ಪ್ರಸ್ತುತವಾಗಿ ಅವನ್ನೆಲ್ಲ ಸೈಡ್ಗಿಡೋಣ, ಬಟ್ ಸಿನಿಮಾ ಒಂದು ಮನರಂಜನೆಗಾಗಿ, ಒಂದು ಎಂಟರ್ಟೈನ್ಮೆಂಟ್ಗಾಗಿ ಇರುವಂಥ ಒಂದು ಪ್ಲಾಟ್ಫಾರ್ಮು. ಅಂಥ ಒಂದು ಪ್ಲಾಟ್ಫಾರ್ಮಲ್ಲಿ ಡಿ ಬಾಸ್ ಅವರ ಸಿನಿಮಾ ಬರ್ತಾ ಇದೆ. ಡೆವಿಲ್ ಒಂದು ಉತ್ತಮವಾದಂಥ ಸಿನಿಮಾ ಅಂತಲೇ ಹೇಳ್ಬೋದು. ಸೊ ಇಂದಿನಿಂದ ಡಿ ಬಾಸ್ ಅವರ ಎಲ್ಲ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಬರ್ತಾ ಹೋಗುತ್ತೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ಪೋಸ್ಟರ್ ಹೇಗೆ ಅನಿಸಿತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲೋ ಡಿ ಬಾಸ್ ಅಭಿಮಾನಿಗಳು ಅಲರ್ಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.